ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಬಿಜೆಪಿಯಲ್ಲಿನ ಒಳಗಿನ ಬಣ ಬಡಿದಾಟ ಇದೆಯಲ್ಲ, ಅದು ತಾತ್ಕಾಲಿಕವಾಗಿ ಒಂದು ಮಟ್ಟಿನ ಹಂತಕ್ಕೆ ತ ಬಂದು ತಲುಪಿದೆ ಅಂತ ಹೇಳ್ಬೋದು. ಈ ಕಡೆ ವಿಜೇಂದ್ರ ಬಣದವರು ಯತ್ನಾಳ್ ಅವರ ವಿರುದ್ಧ ಹರಿ ಹರಿಹಾಯ್ತಾ ಇದ್ರೆ, ಅತ್ತ ಯತ್ನಾಳ್ ತಮ್ಮ ರೆಬೆಲ್ ಟೀಮನ್ನು ಕಟ್ಕೊಂಡು ಯತ್ನಾಳ್ ಅವರು ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರ ವಿರುದ್ಧ ಬಾಯಿ ಬಂದ ಮಾತನಾಡ್ತಾ ಇದ್ದಾರೆ. ಈ ಇಬ್ಬರು ಕೂಡ ತಮ್ಮ ತಮ್ಮ ವರದಿಯನ್ನ ಹೈಕಮಾಂಡ್ಗೆ ತಲುಪಿಸಿದ್ರು. ಅದು ಎಷ್ಟರ ಮಟ್ಟಿಗೆ ವರ್ಕೌಟ್ ವರ್ಕೌಟ್ ಆಯ್ತು ಅಂತ ಗೊತ್ತಿಲ್ಲ. ಆದರೆ ನಿನ್ನೆ ಬಂದಂತ ಒಂದು ಶಾಕಿಂಗ್ ನೋಟಿಸ್ ಇದೆಯಲ್ಲ, ಅದು ಯತ್ನಾಳ್ ಅವರನ್ನ ಬಾಯಿ ಮುಚ್ಚಿಬಿಟ್ಟಿದೆ. ಅಷ್ಟಕ್ಕೂ ಎರಡು ಎರಡೂ ಬಣಗಳ ತಮ್ಮ ತಮ್ಮ ಕಷ್ಟವನ್ನ ತೋಡ್ಕೊಂಡಿದ್ರು ಹೈಕಮಾಂಡ್ ಜೊತೆ. ಅಂದ್ರೆ ವಿಜೇಂದ್ರ ಅವರು ಕೂಡ ತಮ್ಮ ಅಧ್ಯಕ್ಷರಾಗಿ ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಬರ್ತಾ ಇದ್ದಂತ ತಮ್ಮ ವ್ಯಾಪ್ತಿಯಲ್ಲಿ ಇರುವಂತ ಅಧಿಕಾರವನ್ನು ಚಲಾವಣೆ ಮಾಡಿ ಅವರು ಹೈಕಮಾಂಡ್ಗೆ ಒಂದು ವರದಿಯನ್ನ ಸಲ್ಲಿಸಿದ್ರು. ಪಕ್ಷದಲ್ಲಿ ಹೀಗೀಗ ಆಗ್ತಾ ಇದೆ, ಜಿಲ್ಲಾ ಅಧ್ಯಕ್ಷರ ನೇಮಕದಲ್ಲೂ ಕೂಡ ತಮ್ಮ ಹಸ್ತಕ್ಷೇಪ ಇರಲಿಲ್ಲ. ಆದ್ರೂ ಕೂಡ ವಿರೋಧಿ ಬಣದವರು ತಮ್ಮ ವಿರುದ್ಧ ಹರಿಹಾಯ್ತಾ ಇದ್ದಾರೆ, ಬಾಯಿ ಬಂದು ಮಾತಾಡ ಮಾತನಾಡ್ತಾ ಇದ್ದಾರೆ. ಮತ್ತು ಪಕ್ಷದ ಬೆಳವಣಿಗೆ ಅವರು ಅವರು ಮಾಡ್ತಾ ಇದ್ದಂತ ಸ್ಟೇಟ್ಮೆಂಟ್ಗಳು ಪಕ್ಷದ ಸಂಘಟನೆಗೆ ಆ, ಹಾನಿಕರವಾಗುತ್ತೆ ಅಂತ ಒಂದು ಸುದೀರ್ಘವಾದ ವರದಿಯನ್ನ ಹೈಕಮಾಂಡ್ಗೆ ತಲುಪಿಸಿದ್ರು. ಈ ಕಡೆ ಆ ಯತ್ನಾಳ್ ಅವರು ಕೂಡ ಯತ್ನಾಳ್ ವಿಜಯೇಂದ್ರ ಅವರ ವಿರುದ್ಧ ಹರಿಹಾಯ್ತಾನೆ ತಮ್ಮ ವರದಿಯನ್ನು ಸಲ್ಲಿಕೆ ಮಾಡಿದ್ರು. ಯತ್ನಾಳ್ ಅವರ ಟೀಮ್ನಲ್ಲಿ ಅರವಿಂದ್ ಲಿಂಬಾ ಲಂಬ ಲಿಂಬಾವಳಿ ಇದ್ರು, ಕುಮಾರ್ ಬಂಗಾರಪ್ಪ ಇದ್ರು, ಪ್ರತಾಪ್ ಸಿಂಹ ಇದ್ರು, ಜಾರಕಿಹೊಳಿ ಇದ್ರು, ಬಿ ಪಿ ಹರೀಶ್ ಇದ್ರು, ಸಿದ್ದೇಶ್ವರ ಅವರಿದ್ರು, ಕುಮಾರ್ ಬಂಗ ಬಂಗಾರಪ್ಪ ಅವರಿದ್ರು. ಹೀಗೆ ಅನೇಕರು ತಮ್ಮ ತಮ್ಮ ವರದಿಗಳನ್ನ ಇಟ್ಕೊಂಡು ಒಂದು ಫೈನಲ್ ವರದಿಯನ್ನ ಮಾಡಿ ಹೈಕಮಾಂಡ್ಗೆ ವಿಜೇಂದ್ರ ಅವರ ವಿರುದ್ಧ ದೂರನ್ನು ಸಲ್ಲಿಕೆ ಮಾಡಿದ್ರು. ಈ ಎರಡು ವಿರೋಧಿ ಬಣಗಳ ವರದಿಯನ್ನ ತರಿಸ್ಕೊಂಡು ಬಿಜೆಪಿ ಹೈಕಮಾಂಡ್ ಈಗಾಗಲೇ ಒಂದು ವರ್ಷಗಳಿಂದ ಈ ಬಣಗಳ ಬಡಿದಾಟ ನಡೀತಾನೆ ಇತ್ತು. ಆದ್ರೆ ಅನೇಕ ರಾಷ್ಟ್ರೀಯ ಚುನಾವಣೆಗಳು ಇರೋದ್ರಿಂದ, ಅಂದ್ರೆ ರಾಷ್ಟ್ರದ ಅನೇಕ ರಾಜ್ಯಗಳ ಚುನಾವಣೆ ಇರೋದ್ರಿಂದ ಬಿಜೆಪಿ ಹೈಕಮಾಂಡ್ ಕೂಡ ಸ್ವಲ್ಪ ಮೆತ್ತಗಾಗಿತ್ತು. ಈಗ ಎಲ್ಲ ಚುನಾವಣೆಗಳು ಮುಗಿದಿದೆ. ದೆಹಲಿಯಲ್ಲಿ ತಮ್ಮ ಪಕ್ಷ ಅಂದ್ರೆ ಬಿಜೆಪಿ ಪಕ್ಷ ಭರ್ಜರಿ ಬಹುಮತವನ್ನು ಪಡೆದು ಅಧಿಕಾರಕ್ಕೆ ಬರ್ತಾ ಇರೋದ್ರಿಂದ ಬಿಜೆಪಿಯಲ್ಲಿ ಈಗ ನಿರಾಳತೆ ಕಂಡು ಬರ್ತಾ ಇದೆ. ಏನಾದ್ರೂ ಈಗ ಪಕ್ಷದ ಸಂಘಟನೆಯ ಕಡೆ ಮುಖವನ್ನು ಮಾಡ್ತಾ ಇದ್ದಂತ ಹೈಕಮಾಂಡ್ ಈ ಎಲ್ಲ ವರದಿಯನ್ನು ನೋಡಿ, ಎಲ್ಲ ವರದಿಗಳನ್ನು ಇಬ್ಬರು ಇಬ್ಬರು ಕೊಟ್ಟಂತ ವರದಿಯನ್ನು ನೋಡಿ ಬಿಜೆಪಿ ಹೈಕಮಾಂಡ್ ಒಂದು ಕಠಿಣ ನಿರ್ಧಾರಕ್ಕೆ ಬಂದಿದೆ. ಅದು ಅಂದ್ರೆ ಯತ್ನಾಳ್ ಅವರಿಗೆ ನೋಟಿಸ್ ಕೊಟ್ಟಿದೆ. ನೀವು ಈಗಾಗಲೇ ಹಳೆಯ ನೋಟಿಸ್ನಂತೆ ನೀವು ನಡ್ಕೊಂಡಿಲ್ಲ, ನಿಮಗೆ ಮುನ್ನೆಚ್ಚರಿಕೆಯಾಗಿ ಈ ಹಿಂದೆ ಕೂಡ ನೋಟಿಸ್ ಅನ್ನು ಕೊಡಲಾಗಿತ್ತು. ಆದ್ರೆ ನೀವು ನೋಟಿಸ್ನಲ್ಲಿ ಹೇಳಿದಂತೆ ಉತ್ತರ ಉತ್ತರದ ಹೇಳಿದಂತೆ ನೀವು ನಡ್ಕೊಳ್ತಾ ಇಲ್ಲ. ಹಾಗಾಗಿ ನಿಮ್ಗೆ ಎರಡನೇ ಬಾರಿ ನೋಟಿಸ್ ಅನ್ನು ಕೊಡ್ತಾ ಇದ್ದೀವಿ. ಈಗಲೂ ಕೂಡ ನಿಮಗೆ ಟೈಮ್ ಮಿಂಚಿಲ್ಲ. ಶಿಸ್ತಿನಲ್ಲಿ ಇರೋದಾದ್ರೆ ಬಿಜೆಪಿ ಇರಿ, ಇಲ್ಲ ಅಂದ್ರೆ ನೀವು ಬಿಜೆಪಿಯಿಂದ ಬಿಟ್ಟು ಹೋಗ್ತಾ ಇರಿ ಅನ್ನುವ ನಿಟ್ಟಿನಲ್ಲಿ ಪರೋಕ್ಷವಾಗಿ ಯತ್ನಾಳ್ ಅವರಿಗೆ ಶಾಕ್ ಕೊಟ್ಟಿದೆ. ಇವೆಲ್ಲ ನೋಡ್ತಾ ಇದ್ರೆ ಯತ್ನಾಳ್ ಅವರ ಟೀಮ್ ಇದೆಯಲ್ಲ, ಯತ್ನಾಳ್ ಅವರ ಟೀಮಿಗೆ ಅನೇಕರು ಸಪೋರ್ಟ್ ಮಾಡ್ತಾ ಇದ್ದಾರೆ ಮತ್ತು ಬಿಜೆಪಿಯ ತಟಸ್ಥ ಬಣ ಅಂತ ಇದೆಯಲ್ಲ, ಅವರು ಕೂಡ ಯತ್ನಾಳ್ ಅವರ ಟೀಮ್ ಜೊತೆ ಇದೆ ಅಂತ ಹೇಳಲಾಗ್ತಿದೆ ಮತ್ತು ಮೇಲ್ನೋಟಕ್ಕೆ ಕಂಡು ಕಂಡು ಬರ್ತಾ ಇದೆ. ಇನ್ನು ವಿಜೇಂದ್ರ ಅವರು ಏಕಾಂಗಿ ಅಂತೂ ಅಲ್ವೇ ಅಲ್ಲ. ಯಾಕಂದ್ರೆ ವಿಜೇಂದ್ರ ಅವರ ಜೊತೆ ಅನೇಕ ದೊಡ್ಡ ದೊಡ್ಡ ಲೀಡರ್ಸ್ ಇದ್ದಾರೆ. ಆ ಶೋಭಾ ಕರಂದ್ಲಾಜೆ ಅವರಿದ್ದಾರೆ, ಕಾರಜೋಳ ಅವರಿದ್ದಾರೆ ಮತ್ತು ಮಂಗಳೂರಿನ ಕರಾವಳಿ ಅನೇಕ ಎಂ ಎಲ್ ಎಗಳು ಇದ್ದಾರೆ. ಜೊತೆಗೆ ಅವರ ಜೊತೆಗಿದ್ದಂಥ ದೊಡ್ಡ ಬಲ ಅಂದ್ರೆ ಅದು ಯಡಿಯೂರಪ್ಪನವರು. ಯಡಿಯೂರಪ್ಪನವರು ಬಿಜೆಪಿ ಪಕ್ಷ ಪಕ್ಷವನ್ನ ಕಟ್ಟಿದಂತ ಮೇಧಾವಿಯಾಗಿರ್ತಾರೆ ಮತ್ತು ದಕ್ಷಿಣ ಭಾರತದಲ್ಲಿ ಬಿಜೆಪಿ ಅಕೌಂಟ್ ಅನ್ನು ಓಪನ್ ಮಾಡಲಿಕ್ಕೆ ಎಷ್ಟು ಸಹಾಯ ಸಹಕಾರಿಯಾಗಿತ್ತು ಅಂದ್ರೆ ಅವರು ತಮ್ಮ ಎಲ್ಲಾ ವೈಯಕ್ತಿಕ ಜೀವನವನ್ನ ಮುಡುಪಾಗಿಟ್ಟು ಪಕ್ಷದ ಸಂಘಟನೆಗೆ ಅವರು ಕಾರ್ಯವನ್ನ ಕೈಗೊಳ್ತಾರೆ. ಆ ನಿಟ್ಟಿನಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತರ್ತಾರೆ, ಮುಖ್ಯಮಂತ್ರಿ ಆಗ್ತಾರೆ, ಮೂರ್ನಾಲ್ಕು ಬಾರಿ ಮುಖ್ಯಮಂತ್ರಿ ಆಗ್ತಾರೆ. ಅದಾದ ನಂತರ ವಿಜೇಂದ್ರ ಅವರು ಲಿಂಗಾಯತ ಆ ಮತ ಹೆಚ್ಚಿರುವ, ಲಿಂಗಾಯತ ಮತದ ಬ್ಯಾಂಕ್ ಹೆಚ್ಚಿರುವ ನಮ್ಮ ಕರ್ನಾಟಕದಲ್ಲಿ ವಿಜೇಂದ್ರ ಅವರನ್ನು ಅಧ್ಯಕ್ಷರ ಅಧ್ಯಕ್ಷ ಸ್ಥಾನವನ್ನು ಅಧ್ಯಕ್ಷರನ್ನಾಗಿ ಮಾಡಲಾಗುತ್ತೆ. ಮತ್ತು ಅಧ್ಯಕ್ಷ ಸ್ಥಾನಕ್ಕೆ ಬೇಕಾದಂತ ಎಲ್ಲ ಚಾಣಾಕ್ಷ ಬುದ್ಧಿ ಕೂಡ ವಿಜೇಂದ್ರ ಅವರ ಹತ್ರ ಇರುತ್ತೆ. ಹೇಳಿ ಕೇಳಿ ವಿಜೇಂದ್ರ ಅವರು ಯಂಗ್ ರೆಬೆಲ್ ಕೂಡ, ಅಂದ್ರೆ ಯಂಗ್ ಯಂಗ್ಸ್ಟರ್ ಆಗಿರುತ್ತೆ. ಹಾಗಾಗಿ ಅವರು ಎಲ್ಲರನ್ನು ಒಂದು ಒಂದು ನಿಟ್ಟಿನಲ್ಲಿ ಎಲ್ಲರನ್ನೂ ಕೂಡ ತಮ್ಮ ಆ ತಮ್ಮ ವ್ಯಾಪ್ತಿಯಲ್ಲಿ ತೆಗೆದುಕೊಂಡು ನಿರ್ಣಯವನ್ನ ತೆಗೆದುಕೊಳ್ಳಿಕ್ಕೆ ಆಗದೆ ಏಕಾಂಗಿ ನಿರ್ಧಾರ ತೆಗೆದುಕೊಳ್ತಾರೆ ಎನ್ನುವ ಭಿನ್ನಾಭಿಪ್ರಾಯ ಕೂಡ ಅನೇಕ ಅನೇಕರಲ್ಲಿ ಇತ್ತು. ಆದರೆ ಅವೆಲ್ಲವನ್ನು ಹೊರತುಪಡಿಸಿದ್ರೆ ವಿಜೇಂದ್ರ ಅವರು ತಮಗೆ ಕೊಟ್ಟ ಟಾಸ್ಕ್ ಅನ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ಕಳೆದ ಈ ಒಂದು ಮೂರ್ನಾಲ್ಕು ವರ್ಷದ ಹಿಂದೆ ನಡೆದಂತ ಬೈ ಎಲೆಕ್ಷನ್ ಅಲ್ಲಿ ಕೂಡ ಅವರು ಬಿಜೆಪಿ ಗೆಲ್ಲದ ಕ್ಷೇತ್ರವಾದಂತ ಕೆ ಆರ್ ಪಾಟೀಲ್ ಕೂಡ ನಾರಾಯಣಗೌಡರನ್ನ ಗೆಲ್ಲಿಸಿಕೊಂಡು ಬಂದಂತ ಖ್ಯಾತಿ ಯಾರಿಗಾದ್ರೂ ಇದ್ರೆ ಅದು ವಿಜೇಂದ್ರ ಅವರಿಗೆ ಸಲ್ಲತ್ತೆ. ಆನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆ ರಾಷ್ಟ್ರೀಯ ಚುನಾವಣೆ ಅಂದ್ರೆ ಲೋಕಸಭೆ ಚುನಾವಣೆಯಲ್ಲಿ ಕೂಡ ಇನ್ನೇನು ಬಿಜೆಪಿ ಪಕ್ಷ ಕರ್ನಾಟಕದಲ್ಲಿ ಮುಳುಗೋಯ್ತು, ಜೊತೆಗೆ ಇಪ್ಪತ್ತಕ್ಕಿಂತ ಹೆಚ್ಚು ಲೋಕಸಭಾ ಸೀಟನ್ನ ಕಾಂಗ್ರೆಸ್ ಗೆಲ್ಲತ್ತೆ ಎನ್ನುವ ಎಲ್ಲಾ ಸಮೀಕ್ಷೆಗಳು ಮತ್ತು ಎಲ್ಲರ ಜನರ ಮಧ್ಯೆ ಇರುವಾಗ ಬರೋಬ್ಬರಿ ಹತ್ತೊಂಬತ್ತು ಸೀಟನ್ನ ಗೆಲ್ಲಿಸಿ ಮೋದಿ ಸರ್ಕಾರಕ್ಕೆ ಮತ್ತು N D S N D A ಕೂಟ ಕೇಂದ್ರದಲ್ಲಿ ಮೂರನೇ ಬಾರಿ ಅಧಿಕಾರಕ್ಕೆ ಬರುವಲ್ಲಿ ಸಹಕಾರಿ ಸಹಕಾರಿಯಾದಂಥ ಹತ್ತೊಂಬತ್ತು ಸೀಟ್ ಇದೆಯಲ್ಲ, ಹತ್ತೊಂಬತ್ತು ಸೀಟಿನ ಗೆಲುವಿನ ಹಿಂದೆ ವಿಜೇಂದ್ರ ಅವರ ಚಾಣಾಕ್ಷ ಬುದ್ಧಿ ಕೂಡ ಇರುತ್ತೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇನ್ನು ಆ ಅವರಿಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದಾರೆ ಅಂದ್ರೆ ಅದು ಒಂದು ಯಡಿಯೂರಪ್ಪನ ಸಪೋರ್ಟ್ ಮಾಡಿರ್ತಾರೆ. ಅಂದ್ರೆ ಯಡಿಯೂರಪ್ಪನವರ ಈ ಕೈವಾಡ ಅಥವಾ ಯಡಿಯೂರಪ್ಪನವರ ಬೆಂಬಲ ಇದೆಯಲ್ಲ, ಅದು ಹೈಕಮಾಂಡ್ ಕೂಡ ಗೊತ್ತು. ಯಡಿಯೂರಪ್ಪನವರು ಏನಾದ್ರೂ ಬಿಜೆಪಿಯಿಂದ ಹೊರಗೆ ಬಂದ್ರೆ ಅಥವಾ ಯಡಿಯೂರಪ್ಪರ ಕುಟುಂಬ ಇನ್ನೇ ಏನಾದ್ರೂ ಬಿಜೆಪಿಯಿಂದ ಹೊರಗೆ ಬಂದ್ರೆ ಲಿಂಗಾಯತ ಮತ ಬ್ಯಾಂಕ್ ಅವ್ರ ಜೊತೆ ಹೋಗುತ್ತೆ. ಹೋಗಿಲ್ಲ ಅಂದ್ರೂ ಕೂಡ ಇಪ್ಪತ್ತರಿಂದ ಹತ್ ಇಪ್ಪತ್ತೈದು ಪರ್ಸೆಂಟ್ ಅವ್ರ ಜೊತೆ ಹೋದ್ರೆ ಅದು ಕಾಂಗ್ರೆಸ್ ಹೆಲ್ಪ್ ಆಗುತ್ತೆ ಮತ್ತು ಬಿಜೆಪಿಗೆ ಹಿನ್ನಡೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಏನೇ ಆದ್ರೂ ಯಡಿಯೂರಪ್ಪನವರು ಒಂದು ಮಾತು ಕೂಡ ಹೈಕಮಾಂಡ್ ತಿರಸ್ಕಾರ ಮಾಡೋದಿಲ್ಲ. ಜೊತೆಗೆ ಈಗ ಈಗಿನ ಕಾಲದಲ್ಲಿ ವಿಜೇಂದ್ರ ಅವರಿಗೆ ಬೆಂಬಲವಾಗಿ ನಿಂತಂತ ಮತ್ತೊಬ್ಬ ಮೋದಿ ಆಪ್ತ ಅಂದ್ರೆ ಅದು ಎಚ್ ಡಿ ಕೆ ಕುಟುಂಬ. ಎಚ್ ಡಿ ಕೆ ಕುಟುಂಬ ಅಂದ್ರೆ ಎಚ್ ಡಿ ಕೆ ಕುಟುಂಬ ಅಂದ್ರೆ ಎಚ್ ಡಿ ದೇವೇಗೌಡರ ಕುಟುಂಬ. ಎಚ್ ಡಿ ದೇವೇಗೌಡರು ಮೋದಿಯನ್ನು ತುಂಬಾ ಗೌರವಿಸ್ತಾರೆ, ಮೋದಿ ಕೂಡ ಎಚ್ ಡಿ ದೇವೇಗೌಡರನ್ನು ತುಂಬಾ ಗೌರವಿಸ್ತಾರೆ. ಜೊತೆಗೆ ಈಗ ಅವರು ಎನ್ ಡಿ ಎ ಮೈತ್ರಿಕೂಟದ ಭಾಗವಾಗಿ ಕೂಡ ಇದ್ದಾರೆ. ಹೇಳಿ ಕೇಳಿ ಜೆ ಡಿ ಎಸ್ ನಿಂದ ಇಬ್ಬರು ಗೆದ್ದಿದ್ದಾರೆ. ಆ ಜೊತೆಗೆ ಆ ಮಂಡ್ಯದಿಂದ ಮಂಡ್ಯದಿಂದ ಗೆದ್ದಂತ ಕುಮಾರಸ್ವಾಮಿ ಅವರು ಆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ದೊಡ್ಡ ಖಾತೆಯನ್ನು ಹೊಂದಿದ್ದಾರೆ. ಹಾಗಾಗಿ ಆ ತಮಗೆ ತಮ್ಮ ಗೆಲುವಿಗೆ ಕಾರಣರಾದಂತ ಬಿಜೆಪಿ ಪಕ್ಷ ಮತ್ತು ತಮ್ಮ ಗೆಲುವಿಗೆ ಕಾರಣರಾಗಿ ನಂತರ ತಮಗೆ ಪೋಸ್ಟ್ ಕೊಟ್ಟಂತ ಬಿಜೆಪಿಯರ ಬಿಜೆಪಿ ಸೆಂಟ್ರಲ್ ಗೌರ್ಮೆಂಟ್ ಇದೆಯಲ್ಲ, ಅವರ ಸಲುವಾಗಿ ವಿಜಯೇಂದ್ರ ಅವರು ಕರ್ನಾಟಕದಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಯಬೇಕು ಮತ್ತು ಅವರ ಸಂಘಟನೆ ತುಂಬಾ ಚೆನ್ನಾಗಿದೆ, ಅವರು ಇಡೀ ಕರ್ನಾಟಕದಾದ್ಯಂತ ತುಂಬಾ ಸಂಘಟನೆಯನ್ನು ಚೆನ್ನಾಗಿ ಮಾಡ್ತಾ ಇದ್ದಾರೆ ಎನ್ನುವ ಕುಮಾರಸ್ವಾಮಿಯ ಸಾಫ್ಟ್ ಕಾರ್ನರ್ ಟುವರ್ಡ್ಸ್ ವಿಜೇಂದ್ರ ಇದೆಯಲ್ಲ, ಅದು ವಿಜೇಂದ್ರ ಅವರನ್ನ ಮತ್ತೂ ಅಷ್ಟು ಕಾನ್ಫಿಡೆನ್ಸ್ ಆಗಿ ವರ್ಕ್ ಮಾಡ್ಲಿಕ್ಕೆ ಸಹಕಾರಿಯಾಗುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಆ ಈ ರೆಬಲ್ಸ್ ಟೀಮ್ ಅಲ್ಲಿ ಯಾರೆಲ್ಲ ಇದ್ದಾರಲ್ಲ, ಆ ಯತ್ನಾಳ್ ಇರ್ಬೋದು, ಕುಮಾರ್ ಬಂಗಾರಪ್ಪ ಆಗಿರ್ಬೋದು, ಜಾರಕಿಹೊಳಿ ಆಗಿರ್ಬೋದು, ಸುಧಾಕರ್ ಆಗಿರ್ಬೋದು, ಇವೆಲ್ಲರೂ ಕೂಡ ಬಿಜೆಪಿಯ ವಿಜೇಂದ್ರ ಅವರನ್ನು ಎಷ್ಟು ವಿರೋಧ ಮಾಡ್ತಾರಲ್ಲ ಅದಕ್ಕಿಂತ ಹೆಚ್ಚು ಕುಮಾರಸ್ವಾಮಿಯನ್ನು ವಿರೋಧ ಮಾಡ್ತಾರೆ. ಆ ಕಾರಣಕ್ಕಾಗಿ ಈ ಎಲ್ಲ ರೆಬಲ್ ಟೀಮನ್ನ ಆ ವಿರೋಧ ಹಾಕ್ಲಿಕ್ಕೆ ಅಥವಾ ರೆಬಲ್ ಟೀಮನ್ನ ಮಟ್ಟ ಹಾಕ್ಲಿಕ್ಕೆ ವಿಜೇಂದ್ರ ಎಷ್ಟು ಪರಿಣಾಮಕಾರಿಯಾಗಿ ವರ್ಕ್ ಮಾಡ್ತಾ ಇದಾರಲ್ಲ, ಅದಷ್ಟೇ ಅದಕ್ಕಿಂತ ಜಾಸ್ತಿಯಾಗಿ ವಿಜೇಂದ್ರ ಅವರಿಗೆ ಕುಮಾರಸ್ವಾಮಿ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಏನಾದ್ರೂ ರೆಬಲ್ ಟೀಮಿನ ಸ್ಟ್ರೆಂತ್ ಜಾಸ್ತಿ ಆಯ್ತು, ರೆಬಲ್ ಟೀಮ್ ಅವರು ಅಧ್ಯಕ್ಷ ಸ್ಥಾನ ವಹಿಸ್ಕೊಂಡ್ರೆ ಅದು ಕುಮಾರಸ್ವಾಮಿ ಮತ್ತು ಜೆ ಡಿ ಎಸ್ ಪಕ್ಷಕ್ಕೆ ಒಂದು ಮಟ್ಟಿನ ಮೈತ್ರಿಯಲ್ಲಿ ಅಡ್ವರ್ಟ್ ಆಗುತ್ತೆ ಮತ್ತು ಬಿ ಮೈತ್ರಿಯಲ್ಲಿ ಕಾಂಗ್ರೆಸ್ ಜೆ ಡಿ ಎಸ್ ಮತ್ತು ಬಿಜೆಪಿಯ ಮೈತ್ರಿಯಲ್ಲಿ ಬಿರುಕನ್ನು ಉಂಟು ಮಾಡುತ್ತೆ ಎನ್ನುವ ದೃಷ್ಟಿಯಿಂದ ಅಥವಾ ದೂರದೃಷ್ಟಿಯಿಂದ ಕುಮಾರಸ್ವಾಮಿ ಅವರು ರೆಬಲ್ ಟೀಮಿನ ವಿರುದ್ಧ ಹರಿಹಾಯಲಿಕ್ಕೆ ವಿಜೇಂದ್ರ ಅವರಿಗೆ ಏನೆಲ್ಲ ಬೇಕಲ್ಲ ಆ ಸಪೋರ್ಟ್ ಅನ್ನು ಮಾಡ್ತಾ ಇದ್ದಾರೆ. ಅದೇ ಮಾರಲ್ ಸಪೋರ್ಟ್ ಇಂದ ವಿಜೇಂದ್ರ ಅವರು ಯಾವುದಕ್ಕೆ ತಲೆ ಕೆಡಿಸ್ಕೊಳ್ಳದೆ ಅವರು ಕೊಡುವಂತ ಸ್ಟೇಟ್ಮೆಂಟ್ ಆಗಿರ್ಬೋದು ಅಥವಾ ಅವರು ಅವರು ಮಾಡುವಂತ ರೀತಿಯ ವರ್ಕ್ ಇರ್ಬೋದು, ಅದು ವಿಜೇಂದ್ರ ಅವರ ಮುಖದಲ್ಲಿ ಕಾಣ್ತಾ ಇದೆ. ಜೊತೆಗೆ ಹೈಕಮಾಂಡ್ ಕೂಡ ಯಾವುದೇ ಎಂ ಪಿಯ ವಿರುದ್ಧ ಹೋಗ್ತಾ ಇಲ್ಲ. ಯಾಕಂದ್ರೆ ಎಲ್ಲ ಎಂ ಪಿಗಳು ಬೇಕೇ ಆಗತ್ತೆ. ಆ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಗೆದ್ದಿದ್ದು ಕೂಡ ಬಹುಮತಕ್ಕೆ ಎಷ್ಟು ಬೇಕು ಅಷ್ಟೇ ಗೆದ್ದಿದೆ, ಅವ್ರ ಹತ್ರ ಭರ್ಜರಿ ಬಹುಮತ ಕೂಡ ಇಲ್ಲ. ಹಾಗಾಗಿ ಆ ವಿರೋಧಿ ಬಣದಲ್ಲಿ ಕಾಣಿಸ್ಕೊಂಡಂತ ವಿಜೇಂದ್ರ ಅವರ ವಿರುದ್ಧವಾಗಿ ಮಾತಾಡ್ತಾ ಇದ್ದಂತ ಸುಧಾಕರ್ ಅವರಿಗೂ ಕೂಡ ಒಂದು ಮಟ್ಟಿನ ಸಹಾನುಭೂತಿಯನ್ನ ತೋರಿಸಿದೆ. ಯಾಕಂದ್ರೆ ಆ ಬಿಜೆಪಿಯ ಜಿಲ್ಲಾಧ್ಯಕ್ಷರ ನೇಮಕಾತಿಯಲ್ಲಿ ಆ ಚಿಕ್ಕಬಳ್ಳಾಪುರಕ್ಕೆ ಸಂದೀಪ್ ಅವರನ್ನ ಬಿಜೆಪಿಯವರು ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯನ್ನು ಮಾಡಿದ್ರು. ಅದರ ವಿರುದ್ಧ ತೀವ್ರವಾಗಿ ಅಸಮಾಧಾನ ವ್ಯಕ್ತಪಡಿಸಿದಂತ ಸುಧಾಕರ್ ಅವರು ವಿಜೇಂದ್ರ ಅವರ ವಿರುದ್ಧ ಹರಿಹಾಯ್ದಿದ್ರು, ಯಡಿಯೂರಪ್ಪ ಅವರ ವಿರುದ್ಧ ಹರಿಹಾಯ್ದು ತಮ್ಮನ್ನ ಅರ್ಧ ನೀರಿನಲ್ಲಿ ಕೈಬಿಟ್ರು ಅಂತ ಹೇಳಿಕೆಯನ್ನು ಕೊಟ್ಟಿದ್ರು. ನಂತರ ಜೆ ಪಿ ನಡ್ಡಾ ಅವರನ್ನು ಮೀಟ್ ಆಗಿದ್ರು, ಜೊತೆಗೆ ಅಮಿತ್ ಶಾ ಅವರನ್ನು ಕೂಡ ಮೀಟ್ ಆಗಿ ತಮ್ಮ ಅಸಮಾಧಾನವನ್ನು ತೋರಿಸ್ ತೋಡಿಕೊಂಡು ವಿಜೇಂದ್ರ ಅವರು ನಮ್ಮ ಮಾತನ್ನ ಕೇಳ್ತಾ ಇಲ್ಲ ಎನ್ನುವ ಒಂದು ಕಂಪ್ಲೇಂಟ್ ಕೂಡ ಕೊಟ್ಟಿದ್ರು. ಅವರ ಕಂಪ್ಲೇಂಟ್ ಅನ್ನ ಅಹವಾಲನ್ನು ಸ್ವೀಕಾರ ಮಾಡಿದಂತ ಬಿಜೆಪಿ ಹೈಕಮಾಂಡ್ ಕೂಡ ಚಿಕ್ಕಬಳ್ಳಾಪುರದ ಬಿಜೆಪಿಯ ಜಿಲ್ಲಾಧ್ಯಕ್ಷರ ನೇಮಕಕ್ಕೆ ತಾತ್ಕಾಲಿಕ ತಡೆಯನ್ನು ಒಡ್ಡಿದೆ. ಏನೇ ಆಗ್ಲಿ, ವಿಜೇಂದ್ರ ಅವರಿಗೆ ಮಾರಲ್ ಸಪೋರ್ಟ್ ಆಗಿದ್ದು, ಯಾರಾದ್ರೂ ಮಾರಲ್ ಸಪೋರ್ಟ್ ಆಗಿ ನೀವು ಏನ್ ಬೇಕಾದ್ರೆ ಮಾಡಿ ಅಂತ ಬಿಜೆಪಿ ಎಷ್ಟೇ ಬಿಜೆಪಿ ಹೈಕಮಾಂಡ್ ಎಷ್ಟೇ ನೇರವಾಗಿ ಹೇಳಿದ್ರು ಕೂಡ ಅದಕ್ಕಿಂತ ಡಬಲ್ ಆಗಿ ಕುಮಾರಸ್ವಾಮಿ ಅವರ ಸಪೋರ್ಟ್ ವಿಜಯೇಂದ್ರ ಅವರಿಗೆ ಇದೆ ಅನ್ನೋದು ಆ ಮೇಲ್ನೋಟಕ್ಕೆ ಕಂಡು ಬರುತ್ತೆ. ಹೀಗೆ ಮುಂದುವರೆದ್ರೆ ವಿಜೇಂದ್ರ ಅವರು ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿತಾರೆ. ಹೈಕಮಾಂಡ್ ಕೂಡ ವಿಜೇಂದ್ರ ಅವರಿಗೆ ಒಂದು ಮಾರಲ್ ಸಪೋರ್ಟ್ ಆಗಿ ನಿಲ್ಲತ್ತೆ ಮತ್ತು ಯತ್ನಾಳ್ ಅವರಿಗೆ ನೋಟಿಸ್ ಕೊಡುವ ಮುಖಾಂತರ ಈ ಬಿಜೆಪಿಯ ಒಳಗಿನ ಒಣ ಒಣ ಬಡಿದಾಟ ಇದೆಯಲ್ಲ, ಅದು ತಾತ್ಕಾಲಿಕವಾಗಿ ನಿಲ್ಲುವ ಲಕ್ಷಣವಂತೂ ಕಾಣ್ತಾ ಇದೆ. ಈ ಬಣ ಬಡಿದಾಟ ನಿಲ್ಲದೇ ಇದ್ರೆ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡೋದ್ರಲ್ಲಿ ಎರಡು ಸಂದೇಹವೇ ಇಲ್ಲ ಅನ್ನೋದು ಈಗ ನಮಗೆ ತಿಳಿದು ಬಂದಂತ ಮಾಹಿತಿ. ಏನೇ ಆಗಲಿ, ವಿಜೇಂದ್ರ ಅವರ ಕೆಲಸಕ್ಕೆ, ವಿಜೇಂದ್ರ ಅವರ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ, ವಿಜೇಂದ್ರ ಅವರ ಮುಂದಿನ ಬೆಳವಣಿಗೆಗೆ ಕುಮಾರಸ್ವಾಮಿ ಅವರು ಮಾರಲ್ ಸಪೋರ್ಟ್ ಆಗಿ ನಿಂತಿರುವುದಂತೂ ಸತ್ಯ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.